ನಮಸ್ಕಾರ. ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿ ಪ್ಲೇಯರ್ ಆಫ್ ದಿ ಮ್ಯಾಚ್ award ಪಡೆದು RCB ತಂಡದ ಬಗ್ಗೆ ಕೊಟ್ಟರು mohamodsiraj ದೊಡ್ಡ ಹೇಳಿಕೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ ಈ ವರ್ಷ ನೀವು ಕೂಡ mohamodsiraj ಅವರ ಬೌಲಿಂಗನ್ನು ಇಷ್ಟಪಡುತ್ತಿದ್ದರೆ ಈ ಕೂಡಲೇ mohamodsiraj ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಹೌದು ವೀಕ್ಷಕರೇ, ನಿನ್ನೆ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಗುಜರಾತ್ ಟೈಟನ್ಸ್ ತಂಡಗಳ ನಡುವೆ ನಡೆದಂಥ ಈ ಒಂದು ಪಂದ್ಯದಲ್ಲಿ ಮತ್ತೆ mohamodsiraj ಅವರು ರಣಾರ್ಭಟದ ಬೌಲಿಂಗ್ ಮಾಡಿದ್ದಾರೆ. ತಮ್ಮ ನಿಗದಿತ ನಾಲ್ಕು ಓವರ್ಗಳಲ್ಲಿ ಕೇವಲ ಹದಿನೇಳು ರನ್ಸ್ಗಳನ್ನು ಬಿಟ್ಟುಕೊಟ್ಟು ಇಲ್ಲಿ ಹೈದರಾಬಾದ್ ತಂಡದ ನಾಲ್ಕು ಪ್ರಮುಖ ವಿಕೆಟ್ಸ್ಗಳು ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ, ಅನಿಕೇತ್ ವರ್ಮಾ ಮತ್ತು ಸಿಮ್ರಜಿತ್ ಸಿಂಗ್ ಈ ನಾಲ್ಕು ಪ್ರಮುಖ ವಿಕೆಟ್ಸ್ಗಳನ್ನು ಪಡ್ಕೊಂಡು ಹೈದರಾಬಾದ್ ತಂಡವನ್ನು ಸಂಕಷ್ಟಕ್ಕೆ ಸಿಲುಕಿಸಿದ್ರು ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಪಂದ್ಯವನ್ನು ಗುಜರಾತ್ ಟೈಟನ್ಸ್ ಅವರು ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಏಳು ವಿಕೆಟ್ಸ್ಗಳಿಂದ ಭರ್ಜರಿಯಾಗಿ ಗೆದ್ದುಕೊಂಡ್ರು. ಈ ಒಂದು ಪಂದ್ಯದಲ್ಲಿ ಪ್ಲೇಯರ್ ಆಫ್ ದಿ ಮ್ಯಾಚ್ ಅವಾರ್ಡನ್ನು ಪಡ್ಕೊಂಡಂತ mohamodsiraj ಅವರು ಮಾತನಾಡಿ, ಇವತ್ತಿನ ಪಂದ್ಯದಲ್ಲಿ ನಾನು ಪ್ಲೇಯರ್ ಆಫ್ ದಿ ಮ್ಯಾಚ್ ಅವಾರ್ಡನ್ನು ಪಡೆದುಕೊಂಡಿದ್ದಕ್ಕೆ ತುಂಬಾನೇ ಖುಷಿ ಆಗ್ತಾ ಇದೆ. ಈ ಒಂದು ಅವಾರ್ಡನ್ನು ಪಡ್ಕೊಳ್ಳೋದಕ್ಕೆ ನಾನು ಬೌಲಿಂಗ್ನಲ್ಲಿ ಮ ದೇಹ ಮತ್ತು ಮನಸ್ಥಿತಿ ಎರಡರಲ್ಲೂ ಕೂಡ ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ. ಇದರಿಂದಾಗಿಯೇ ಇವತ್ತಿನ ಒಂದು ಪಂದ್ಯದಲ್ಲಿ ಪ್ಲೇಯರ್ ಆಫ್ ದಿ ಮ್ಯಾಚ್ award ನನಗೆ ಸಿಕ್ಕಿದೆ. ಇದಕ್ಕೂ ಮುಂಚೆ ಈ ಒಂದು ಪಂದ್ಯವನ್ನು ಆಡೋದಕ್ಕಿಂತ ಮುಂಚೆ ನಾವು RCB ತಂಡದ ವಿರುದ್ಧ ಪಂದ್ಯವನ್ನು ಆಡಿದ್ವಿ. ಅವರ ಹೋಮ್ ಗ್ರೌಂಡ್ಗೆ ಹೋದರೂ ಕೂಡ ನನಗೆ ಇನ್ನೂ ಕೂಡ RCB ತಂಡದ ಫ್ಯಾನ್ಸ್ಗಳು ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಇವರ ಸಪೋರ್ಟ್ ನನ್ನ ಬೇರೆ ರೀತಿಯಲ್ಲೇ ಮೇಲಕ್ಕೆ ಎತ್ಕೊಂಡು ಹೋಗ್ತಾ ಇದೆ. ಏಳು ವರ್ಷಗಳ ಕಾಲ ನಾನು RCB ತಂಡಕ್ಕೆ ಆಡಿರುವುದರಿಂದ RCB ತಂಡ ನನಗೆ ಹಲವು ವಿಚಾರಗಳನ್ನು ಮತ್ತು ಪಾಠಗಳನ್ನು ಕಲಿಸಿಕೊಟ್ಟಿದೆ. ಅದರಿಂದ ನಾನು ತುಂಬಾನೇ ಕಲಿತಿದ್ದೇನೆ ಅನ್ನುವಂಥ ಮಾಹಿತಿಯನ್ನು ಇಲ್ಲಿ mohamodsiraj ಅವರು ಬಿಚ್ಚಿಟ್ರು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಗುಜರಾತ್ ಟೈಟನ್ಸ್ ತಂಡಕ್ಕೆ ಹೋದರೂ ಕೂಡ ಇನ್ನೂ ನಮ್ಮ RCB ತಂಡವನ್ನು ನೆನೆಸಿಕೊಳ್ತಾ ಇರುವಂಥ mohamodsiraj ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.